ಇಲ್ಲಿ ಅದರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಅವ್ರಿಗೆ ಆಸ್ತಿ ಸ್ವಾಧೀನದ ಹಕ್ಕು ಕೊಟ್ಟರು, ಅನ್ಯ ಧರ್ಮೀಯರ ಆಸ್ತಿ ಮೇಲೂ ಹಕ್ಕು ಕೊಟ್ಟರು, ವಕ್ಫ್ ಬೋರ್ಡ್ಗೆ ಹೆಚ್ಚಿನ ಅಧಿಕಾರ ಕೊಟ್ಟರು, ಆಸ್ತಿ ಸರ್ವೆ ಸಹಿತ ಇತರ ಚಟುವಟಿಕೆಗೆ ಸರ್ಕಾರದ ದುಡ್ಡು. ಅಂದ್ರೆ ಈಗ ಈ ಸರ್ವೆ ಮಾಡ್ತಾರೆ, ಸರ್ಕಾರದ ಸರ್ವೆಗಳು ಮಾಡ್ತೀರಿ. ಯಾವ್ಯಾವ ಈಗ ನಮ್ಮ ಹಿಂದೂಗಳದ್ದು ಇದೆಯಲ್ಲ, ಇನ್ನ ನಮ್ದು ಎಲ್ಲ, ನಮ್ದು ದೇವಸ್ಥಾನದ್ದು ಎಲ್ಲ ಇದೆ. ಇಲ್ಲಿ ಸ್ಪೆಷಲ್ ಆಗಿ ಹಿಂದೆ ಏನೂ ಇರಲಿಲ್ಲ. ಸರ್ವೆ ಡಿಪಾರ್ಟ್ಮೆಂಟ್ ಅವರು ಸರ್ವೆ ಮಾಡಿಸಿ ಏನೇ ಮಾಡಿದ್ರು ಕೂಡ ಆ ದುಡ್ಡು ಸರ್ಕಾರನೇ ಕೊಡಬೇಕು. ಸ್ಪೆಷಲ್ ಆಗಿ ಒಂದು ಆರ್ಡರ್ ಇವ್ರಿಗೆ, ಸರ್ವೆ ಮಾಡಿದ್ರೆ ವಕ್ಫ್ ಬೋರ್ಡ್ ಇದೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ ಅವ್ರ ಹತ್ರ, ವಿಂಡ್ಸರ್ ಮ್ಯಾನರ್ ಇದೆ, ಎಲ್ಲ ಇದೆ. ಆ ಸರ್ವೆ ಮಾಡಕ್ಕೂ ಕೂಡ ವಕ್ಫ್ ಬೋರ್ಡ್ ದುಡ್ಡು ಕೊಡಂಗಿಲ್ಲ. ಜನರ ಟ್ಯಾಕ್ಸ್ ಕಲೆಕ್ಟ್ ಮಾಡಿರ್ತೀರಲ್ಲ ನಾವು, ಪಬ್ಲಿಕ್ ಟ್ಯಾಕ್ಸ್ ಅಂದ್ರೆ ಎಲ್ಲಾ ಧರ್ಮದವರು, ಹಿಂದೂ, ಮುಸ್ಲಿಂ, ಕ್ರಿಸ್ತ, ಜೈನ್ ಎಲ್ಲಾರು ನಾವೆಲ್ಲ ಟ್ಯಾಕ್ಸ್ ಕೊಡ್ತೀರಲ್ಲ, ಆ ಟ್ಯಾಕ್ಸ್ ಅಲ್ಲಿ ಇವ್ರಿಗೆ ಸರ್ವೆ ದುಡ್ಡು ಕೊಡ್ಬೇಕು. ಇದ್ಯಾವ ನ್ಯಾಯ? ಇದು ಅನ್ಯಾಯ ಅಲ್ವಾ?
ಸರ್ಕಾರ ದುಡ್ಡಿನಲ್ಲಿ
ಸರ್ಕಾರ ದುಡ್ಡು ಅಂದ್ರೆ ಸರ್ಕಾರದ ಅಂದ್ರೆ ಎಲ್ಲಾ ಧರ್ಮದವ್ರದ್ದು.
ಎಲ್ಲ
ನೀವು ವಕ್ಫ್ ಬೋರ್ಡ್ ಅಲ್ಲೇ ಬೇಕಾದಷ್ಟು ದುಡ್ಡಿದೆ. ನಾನು ಹೇಳಿದೆ ವಿನ್ಸನ್ ಮ್ಯಾನರ್ ನಿಮ್ದೆ, ಯಾವ್ದಾನ ನಮ್ ದೇವಸ್ಥಾನ ತೋರಿಸಿ, ಯಾವ್ದಾನ 5 ಸ್ಟಾರ್ ಹೋಟ್ಲ್ ಇದೆಯಾ ಪಾಟೀಲ್ರೆ?
ಇದನ್ನ
5 ಸ್ಟಾರ್ ಹೋಟ್ಲ್ ನಮ್ಮ ಹತ್ರ ಯಾವ್ದಾನ ಇದೆಯಾ? ಯಾವ್ದು ಇಲ್ಲ. ಕ್ರಿಶ್ಚಿಯನ್ ಅವ್ರ ಹತ್ರ ಇದೆಯಾ? ಯಾವ್ದು ಇಲ್ಲ. ಬೌದ್ಧರ ಹತ್ರ ಇದೆಯಾ? ಯಾವ್ದು ಇಲ್ಲ. ಪಾರ್ಸಿ ಹತ್ರ ಇದೆಯಾ? ಯಾವ್ದು ಇಲ್ಲ.
ಹೇಳ್ರಿ, ಮುಂದೆ ಹೇಳ್ರಿ ಸಾಕು.
ಅಲ್ಲ, ನಾನು ಇವ್ರಿಗೆಲ್ಲ ಇಲ್ಲ ಅಂದೆ,
ಇಲ್ಲ ಹೇಳ್ರಿ ಹೇಳ್ರಿ.
ಇವ್ರು ಎಲ್ಲಿ ಆಕಾಶದಿಂದ ಹೇಳಿ ಬಂದ್ರ
ಆವಾಗ ಕಾನೂನು ಮಾಡಿದಾರಲ್ಲ, ಏನ್ ಮಾಡೋದು? ಮುಂದೆ ಮುಂದೆ ಮುಂದೆ.
ಅಂದ್ರೆ ಇದು ಈ ಆಕ್ಟ್ ಮಾಡಿದ್ರಿಂದನೇ ಅವ್ರಿಗೆ ಈ ರೈತರ ಜಮೀನ್ ಮೇಲೆ ಕಣ್ಣು ಬೀಳಕ್ಕೆ, ಬೇರೆ ಜಮೀನ್ ಮೇಲೆ ಕಣ್ಣು ಬೀಳಕ್ಕೆ ಅವಕಾಶ ಆಗಿದ್ದು. ಒಂದೊಂದೇ ಈ PV Narasimha Rao ಅವರು. ಅದರಲ್ಲಿ ಈ ದುಡ್ಡು ಖರ್ಚು ಮಾಡೋದ್ರ ಬಗ್ಗೆ ಹೇಳಿದ್ದೀನಿ ನಾನು ಇವಾಗ. ಇದರಲ್ಲಿ 1995 ಆ ಸೆಕ್ಷನ್ 3 ಪ್ರಕಾರ, 1995 ಸೆಕ್ಷನ್ 3 ಪ್ರಕಾರ ಯಾವುದೇ ಭೂಮಿ ಮುಸ್ಲಿಮರಿಗೆ ಸೇರಿದ್ದೆಂದು, ಇಲ್ಲಿ ಬಹಳ ಪಾಯಿಂಟ್ ಇಂಪಾರ್ಟೆಂಟ್, ಯಾವುದೇ ಭೂಮಿ ಮುಸ್ಲಿಮರಿಗೆ ಸೇರಿದ್ದೆಂದು ಭಾವಿಸಿದರೆ ಸಾಕು, ಒಕ್ಕಾಸ್ತಿ ಆಗುತ್ತದೆ. ಭಾವಿಸಿದರೆ, ಅಂಡರ್ಲೈನ್, ಭಾವಿಸಿದರೆ, ಅವ್ರು ಭಾವಿಸಿದರೆ, ನಾನಲ್ಲ.
ಈಗ ಯಾವುದೋ ಆಂಜನೇಯನ ದೇವಸ್ಥಾನ ಇತ್ತು ಅಂತ ಇಟ್ಕೊಳ್ಳಿ, ಮಾರಮ್ಮನ ದೇವಸ್ಥಾನ ಇತ್ತು, ಅವ್ರೇನ ಈ ಆಸ್ತಿ ನಂದು ಅಂತ ಹೇಳಿದ್ರೆ ನಿಮಗಿಲ್ಲ. ಅದು ಕೊನೆಯಲ್ಲಿ ಐತೆ, ಇನ್ನ ಐತೆ, ಇನ್ನ ಬರ್ತದೆ.
ಅದು ವಾಕಿಫ್ ಆಸ್ತಿ ಕೊಟ್ಟಿದಂದ್ರ ವಫ್ ಆಗ್ತೈತೆ ಸರ್.
ಆಯ್ತು,
ಅದು
ವಾಕಿ ಆಸ್ತಿ ಕೊಟ್ಟಿದ್ರೆ ವಫ್ ಆಗ್ತೈತಿ.
ಎದ್ದೆದ್ದು ನಿಂತ್ಕೊಳ್ತಾನೆ ಇದ್ದಾರೆ.
ತಗೊಳ್ಳೋದು ಸುಳ್ಳು ಹೇಳಿದಾಗ ಅವ್ರು ಬಂದು ನಿಜ ಹೇಳ್ತಾರೆ.
ಏನ್ ಸಮಸ್ಯೆ ಇದು? ಅವ್ರಿಗೆ?
ನೀವು ಸುಳ್ಳು ಹೇಳಿದಾಗ ಅವ್ರು ನಿಜ ಹೇಳ್ತಾ ಇದ್ದಾರೆ. ಮಂದಿ
ಪಾಪ ಇನ್ನು ಸೀಟಲ್ಲೆಲ್ಲ ಕೂತ್ಕೊಂಡಿರೋ ಸೀಟಲ್ಲೆಲ್ಲ
ಹೇಳಿ, ಸುಳ್ಳು ಹೇಳಿದಾಗ ಅವ್ರು ಹೇಳ್ಬೇಕಲ್ಲ ಪಾಪ.
ನೋಡಿ ನೀವು.
ಏನ್ ಮಾಡ್ತಾರೆ ಅವರು?
ಅವ್ರು ಯಾಕೆ ಹಂಗೆ ಎದ್ದು ನಿಂತ್ಕೊಳ್ತಾರೆ?
ಯಾಕೆ ಹಿಂದೂ ಮುಸ್ಲಿಂ ಮಾಡ್ತಾ ಇದ್ರು? ಯಾಕೆ ದೇವಸ್ಥಾನದ ಹೆಸರು ತಗೊಳಕತ್ತೀರಿ? ಯಾಕೆ ದೇವಸ್ಥಾನ ಹೆಸರು ತಗೊಳಕತ್ತೀರಿ ನೀವು? ದೇವಸ್ಥಾನ ಯಾಕೆ ಹೆಸರು ತಗೊಳಕತ್ತೀರಿ?
ನೋಡೋಣ.
ಮೊದಲನೇ ಸರಿ ಬಂದವರ ನಿಮ್ಗೆ ಗೊತ್ತಿಲ್ಲ ಅಧ್ಯಕ್ಷರೇ, ಗೊತ್ತಿಲ್ಲ ಎಲ್ಲ. ಯಾರು ತೋರಿದ್ರಿ? ಎಲ್ಲರಿಗೆ ಹಾಕ್ಬಿಟ್ಟು ಕೊಟ್ಬಿಡ್ತೀರ ಅವರೇ.
ತಾವು
ನರಸಿಂಹರಾವ್ ಓದ್ಕೊಂಡ್ಲಿ ಅವ್ರು,
ದೇವಸ್ಥಾನದ ಯಾಕೆ ಹೆಸರು ತಗೊಳಕತ್ತಾರೆ ತಾವು?
ಬೇಡ, ತಾವು ಮಾತಾಡ್ರಿ.
ಓದ್ಕೊಂಡ್ಲಿ ಅವರು, ಓದ್ಕೊಂಡ್ರೆ ಗೊತ್ತಾಗ್ತದೆ.
ಅಲ್ಲ ಆಯ್ತು, ಯಾಕೆ ಈಗ ಹೇಳಿದಿರಲ್ಲ, ತಾವು ಹೇಳಿದಿರಲ್ಲ,
ಇಲ್ಲ, ದೇವಸ್ಥಾನ ಯಾಕೆ ಹೆಸರು ತಗೊಳ್ಳೋದು?
ಹಾ,
ಆಯ್ತು. ಊಟಕ್ಕೆ ಅಶೋಕಣ್ಣ, ಈಗ ಈ ಸದನವನ್ನು ಮುಂದೂಡಿ ಈ 3 ಗಂಟೆಗೆ ಸದನ ಪ್ರಾರಂಭ ಮಾಡೋಣ, ಮತ್ತೆ ಚಾಲು ಮಾಡಿ.
ಮುಗಿಸ್, ಡಿಸ್ಟರ್ಬ್ ಮಾಡಿಸ್ಬೇಡಿ ಅಂತ ಹೇಳಿ ಬೇಗ ಮುಗ್ದು ಹೋಗ್ತತೆ, ಇಲ್ಲಾಂದ್ರೆ ತಿರ್ಗಾ 4 ದಿನ ಆಗ್ತತೆ.
ಸತ್ಯ ಹೇಳಿದಂದ್ರೆ ಡಿಸ್ಟರ್ಬ್ ಮಾಡುದಿಲ್ಲ.